ಪ್ರಣಾಳಿಕೆಯಲ್ಲಿ ಪ್ರಧಾನಮಂತ್ರಿಗಳು ಹೇಳಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ವಿಶೇಷವಾಗಿ ನಮಗೂ ಸಹ ಅಲ್ಲಿ ಹೇಳ್ತಿರ್ತಾರೆ, ಈ ನಾಲ್ಕು ಸೆಕ್ಟ್ರು ನಮ್ಮ ದೇಶದ ಇವತ್ತಿನ ಆದ್ಯತೆಯನ್ನು ನಾವು ಕೊಡಬೇಕು ಅಂತೇಳಿ. ಆ ಆದ್ಯತೆಯಲ್ಲಿ ಮಹಿಳೆಯರು ಒಂದು, ಮತ್ತು ಅದೇ ರೀತಿ ಈ ರಾಷ್ಟ್ರದ ಯುವಜನಾಂಗ, ಅದೇ ರೀತಿ ಈ ದೇಶದ ರೈತರು ಮತ್ತು ಅದೇ ರೀತಿ ವರ್ಕಿಂಗ್ ಸೆಕ್ಷನ್ ಏನು ನಮ್ಮೆಲ್ಲ ಕಾರ್ಮಿಕ ಬಂಧುಗಳಿದ್ದಾರೆ, ಅವ್ರ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥ ಒಂದು ಬಜೆಟ್ ಇದು ಪ್ರಣಾಳಿಕೆ ಇದಾಗಿದೆ. ವಿಶೇಷವಾಗಿ ಮಹಿಳೆಯರಲ್ಲಿ ಏನು ಮೂರು ಕೋಟಿ ಲಕ್ಷಾಧಿಪತಿ ಅಂಥೇಳಿ ಹೊಸ ಒಂದು ಕಾನ್ಸೆಪ್ಟನ್ನು, ಹೊಸ ಒಂದು ಯೋಜನೆಯನ್ನು ತಂದಿದ್ದಾರೆ. ಸುಮಾರು ಮೂರು ಕೋಟಿ ಮಹಿಳೆಯರನ್ನು ದೇಶಾದ್ಯಂತ ಸಬಲೀಕರಣಗೊಳಿಸ್ತಕ್ಕಂಥ ಒಂದು ಯೋಜನೆ ಇದಾಗಿದೆ. ಇದು ಒಂದು ಸಹ ನಮ್ಮ ಭರವಸೆಗಳಲ್ಲಿ ಒಂದಾಗಿದೆ. ಉದ್ಯೋಗಗಳಲ್ಲಿ ಮಹಿಳೆಯರನ್ನು ತೊಡಗಿಸಿಕೊಳ್ಳೋದಕ್ಕೆ ಹೆಚ್ಚಿನ ಅವರ ಸೌಲಭ್ಯವನ್ನು ಕೊಡ್ತಕ್ಕಂಥದ್ದು. ವಿಶೇಷವಾಗಿ ನಾವು ಸಂಸತ್ನಲ್ಲಿ ಪಾಸ್ ಮಾಡಿರ್ತಕ್ಕಂಥ ನಾರಿ ಶಕ್ತಿ ಏನಿದೆ, ಬಹಳ ವರ್ಷಗಳಿಂದ ಪೆಂಡಿಂಗ್ ಇದ್ದಿದ್ದು ಮಹಿಳೆಯರಿಗೆ ಮೂವತ್ತ್ಮೂರು ಪರ್ಸೆಂಟ್ ಅಂತ, ಆ ಒಂದು ಮಹಿಳಾ ಶಕ್ತಿಗೆ ಒತ್ತು ಕೊಡ್ತಕ್ಕಂಥ ಏನು ರಿಸರ್ವೇಷನ್ ಮಾಡಿದೆ, ಅದು ಜಾರಿಗೆ ತರ್ತಕ್ಕಂಥದ್ರ ಬಗ್ಗೆ.